ಸರಿ, ಇಷ್ಟೆಲ್ಲ ಆಯಿತು, ನೀವು ಮಾಧ್ಯಮದವ್ರನ್ನ ಸಂಪರ್ಕ ಮಾಡಲಿಲ್ವಾ?
ನೋಡಿ, ಮಠದ ವ್ಯಕ್ತಿಯಿಂದಾನೆ ಅವ್ರಿಗೆ ಕರೆ ಹೋಗಿರುತ್ತೆ. 3 TV reporter ಬರ್ತಾರೆ. Suvarna channel news reporter, public TV channel news reporter, TV9 channel news reporter. ಇವ್ರು ಮೂವರು ಬರ್ತಾರೆ. ಬಂದು ಫಸ್ಟ್ ನನ್ನ ಹೇಳಿಕೆನೇ ತಗೊಂತಾರೆ. ನಾನು ಹೇಳಿಕೆ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀವಿ. ಡಾಕ್ಯುಮೆಂಟ್ಸ್ ಕೊಟ್ಟು ID ಎಲ್ಲ ರಿಪೋರ್ಟ್ಸ್ ಎಲ್ಲ ಕೊಟ್ಟು, ಸರ್ ದಯವಿಟ್ಟು ನೀವು ನಿಜಾನ ಜನಗಳಿಗೆ ತಿಳಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರೆ, ಸರ್ ತೀರಾ ಮೋಸ ಸರ್, ಎಲ್ಲ ಉಲ್ಟಾ. ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಟು ನಾವು ಹೇಳಿಕೆ ಕೊಡ್ತಿರೋದೆಲ್ಲ ನಮ್ಮ ಹತ್ರ ರೆಕಾರ್ಡ್ ಇರೋದ್ರ ಮೇಲೆ ನಾವು ಹೇಳಿಕೆ ಕೊಟ್ಟಿದ್ದೀವಿ. ಅದನ್ನ ಯಾವುದು ಇವರು ಹಾಕಿಲ್ಲ ಸರ್, ಬರೀ ಹೇಳಿಕೆ ಮಾತ್ರ ಹಾಕ್ಬಿಟ್ರು. ಆ ಮಠದ ವ್ಯಕ್ತಿ ಅವ್ರು ಹೇಳಿಕೆ ಕೊಟ್ಟಿರೋದ್ರಲ್ಲಿ ಒಂದೂ ರೆಕಾರ್ಡ್ ಇಲ್ಲ ಅವ್ರ ಹತ್ರ. ಬ್ಲ್ಯಾಕ್ ಮೇಲ್ ಅಂತ ಹೇಳ್ತಾರೆ, ಜಾತಿ ನಿಂದನೆ ಅಂತ ಹೇಳ್ತಾರೆ, ಆಮೇಲೆ ಪ್ರಾಣ ಬೆದರಿಕೆ ಅಂತ ಹೇಳ್ತಾರೆ, ಯಾವುದೂ ರೆಕಾರ್ಡ್ ಇಲ್ಲ ಸರ್. ಅದನ್ನ ಮಾತ್ರ ಹಾಕಿ ಟಿವಿಲೆಲ್ಲ ಪ್ರಸಾರ ಮಾಡಿಬಿಟ್ರು. ಇದು ಏನಂದ್ರೆ ಸೈಕಾಲಜಿಕಲ್ ಪ್ಲೇಸ್ ಸರ್ ಇದಷ್ಟೇ. First impression is the best impression. ಅವರು ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿಬಿಟ್ರು. ನೋಡಿದವ್ರಿಗೆ ಏನಂದ್ರೆ, ಓ ನಾವೇನೋ ಆ ಥರ ಮಾಡಿರ್ಬೋದೇನೋ ಅನ್ನೋ ಥರ ಆಗ್ತಾ ಇದೆ ಈಗ. ಆಮೇಲೆ ಸರ್ ನೀವು ನೋಡ್ಬೋದು, ಅವರು ಬರೀ ಗಾಳಿಲೇ ಗುಂಡು ಹೊಡೆದಿರೋದು ಮಠದ ವ್ಯಕ್ತಿ, ಯಾವುದಕ್ಕೂ ಪ್ರೂಫ್ ಇಲ್ಲ. ಆಮೇಲೆ ಎಲ್ಲೂ ಕೂಡ ಇದು ನಂದೇ ಜಾಗ, ನಮ್ಮ ಜಾಗ ಯಾಕೆ ಬಿಟ್ಕೊಡ್ಬೇಕು, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ನಾವು ಫೈಟ್ ಮಾಡ್ತೀವಿ, ಯಾವುದೂ ಮಾತಾಡಿಲ್ಲ ಸರ್ ಅವರು. ಅವ್ರು ಬರೀ ಆ ಕಡೆ ಈ ಕಡೆ ಮಾತಾಡ್ಬಿಟ್ಟು ಜನರನ್ನ ದಾರಿ ತಪ್ಪಿಸಿ ಅದನ್ನೇ ಒಂದು ಅಡ್ವಾಂಟೇಜ್ ಮಾಡ್ಕೊಂಡ್ಬಿಟ್ರು. ನಂತರ ಸರ್ ನಾವು ಮೀಡಿಯಾದವ್ರನ್ನೂ ಕೇಳಿದ್ವಿ, ಅಲ್ಲ ಸರ್ ನೀವು ನಾವು ಕೊಟ್ಟಿರೋದಕ್ಕೆ ಎಲ್ಲ ರೆಕಾರ್ಡ್ಸ್ ಇದೆ, ಅವ್ರ ರೆಕಾರ್ಡ್ಸ್ ಇಲ್ದಿರೋ ಹೇಳಿಕೆನೇ ನೀವು ಪ್ರಸಾರ ಮಾಡಿದಿರಲ್ಲ ಅಂದ್ರೆ, ಇಲ್ಲ ಸರ್ ನಾವು ಎರಡು ಕಡೆ ಹೇಳಿಕೆ ಪ್ರಸಾರ ಮಾಡಬೇಕು, ನಾವು ಅದಕ್ಕೆ ಪ್ರಸಾರ ಮಾಡಿದ್ವಿ ಅಂತೇಳಿ ಜಾರ್ಕೊಂಡು.
ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವ್ರಿಗೆ ಧಿಕ್ಕಾರ, ಆಡಳಿತ ವರ್ಗಕ್ಕೆ ಧಿಕ್ಕಾರ, ಬಡವರು ಹುಟ್ಟ ಮೇಲೆ ಹೊಡೆಯೋರ್ಗೆ ಧಿಕ್ಕಾರ, ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಬಂಡ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ರೈಟ್ ಟು ಆಫೆನ್ಸ್ ನಿಮ್ಗೆ ಇರ್ಬೋದು, ರೈಟ್ ಟು ಡಿಫೆನ್ಸ್ ನನ್ಗೂ ಇದೆ.
ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವರಿಗೆ ಧಿಕ್ಕಾರ.
ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, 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 ಧಿಕ್ಕಾರ.
ಒಂದೇ ಕಡೆ ಮಾತಾಡೋ ಪೊಲೀಸರಿಗೆ ಧಿಕ್ಕಾರ, ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಪೊಲೀಸ್ನವರಿಗೆ ಧಿಕ್ಕಾರ.
ಸರ್, ನಾನು ಇದಾದ್ಮೇಲೆ 2 ದಿವಸ ಆ ಒತ್ತುವರಿಯಾಗಿರೋ ಜಾಗದಲ್ಲಿ ಮೈನ್ ರೋಡಲ್ಲೇ ಪ್ರತಿಭಟನೆಗೆ ಕುಂತಿದ್ದೆ ಸರ್. ಅಂದರೆ ಯಾರಿಗೂ ನಾವೇನು ತೊಂದರೆ ಮಾಡಿಲ್ಲ, ಪ್ರತಿಭಟನೆಗೆ ಕುಂತ್ಕೊಂಡಿದ್ವಿ. 2 ದಿವಸ ಪ್ರತಿಭಟನೆಗೆ ಕುಂತಿದ್ದೀವಿ. ಬನ್ನಿ ಸರ್, ಅವತ್ತು ಬಂದ್ರಲ್ಲ ಕವರ್ ಮಾಡಿದ್ರಿ, ಇವತ್ತು ಕವರ್ ಮಾಡಿ ಅಂದರೆ ನಮಗೆ ಬೇರೆ ಕೆಲಸ ಇದೆ, ವಿಡಿಯೋ ಇದ್ರೆ ಕಳ್ಸಪ್ಪ ನೋಡೋಣ ಅಂತ ಹೇಳಿ ಜಾರ್ಕೊಂಬಿಟ್ರು ಸರ್. ಆಮೇಲೆ ನಾವು ಅವ್ರಿಗೆ ಏಕಪಕ್ಷೀಯವಾಗಿ ನೀವು ವರದಿ ಮಾಡ್ತಿದ್ದೀರಾ, ನಾವು ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿದ್ರೆ ಅವತ್ತಿಂದ ಕಾಲ್ ರಿಸೀವ್ ಮಾಡಿ. ಆಮೇಲೆ ಸರ್, ನಮಗೆ ಈ ಸುವರ್ಣ ನ್ಯೂಸ್ ಮೇಲೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ ಇದ್ದಿದ್ದರಿಂದ ನಾವು ಇನ್ನೊಬ್ರು ರಿಪೋರ್ಟರ್ನು ಕಾಂಟ್ಯಾಕ್ಟ್ ಮಾಡಿ ನೋಡಿದ್ವಿ. ಅವರು ಅಲ್ಲಿ ನಮ್ಮ ಲೋಕಲ್ ರಿಪೋರ್ಟರ್ ಕಿರಣ್ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಸರ್, ಇವರು ಮಠಕ್ಕೇನೆ ಬರ್ಕೊಟ್ಬಿಟ್ಟವ್ರು ಇವರೇ, ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಐತೆ, ನೀವು ಪ್ರಸಾರ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಹೇಳ್ತಾರೆ ಸರ್ ಇವರು. ನಾವು ಅದನ್ನ ಫೋನ್ ಮಾಡೋರು ಕೇಳಿದ್ರೆ ವಾಪಸ್ ಕಿರಣ್ ಅವ್ರಿಗೆ, ಏನು ಸರ್ ಹಿಂಗೆ ಹೇಳಿದ್ದೀರಂತೆ, ಇಲ್ಲ ಸರ್ ನಾವೇನಕ್ಕೆ ಸರ್ ಹಂಗೆ ಹೇಳೋದು ಅಂದ್ಬಿಟ್ಟು ಜಾರ್ಕೊಂತಾರೆ ಸರ್. ನಾವು ಅವ್ರಿಗೆ ಹೇಳಿದ್ವಿ ಸರ್, ನಮ್ಮ ಹತ್ರ ಆಡಿಯೋ ವೀಡಿಯೋಸ್ ಎಲ್ಲ ಇದೆ, ಆ ಮಠದ ವ್ಯಕ್ತಿ ಮಾತಾಡಿರೋದು, ನೀವು ಅದನ್ನ ಹಾಕಿ ಜನರಿಗೆ ತಲುಪ್ಸ್ರಿ ಅಂದ್ರೆ ಅವ್ರು ಹೇಳ್ತಾರೆ ಸರ್ ನೀವು ಯಾರಿಗೆ ಗೊತ್ತು, ನೀವು AI ಬಂದಿದೆ ಎಲ್ಲ ಕ್ರಿಯೇಷನ್ ಮಾಡ್ಬಿಟ್ಟಿರ್ಬೋದು ಅಂತ. ಏನ್ ಸರ್ ನಮ್ಮಲ್ಲಿ ವಿಡಿಯೋ ಕಂಡುಹಿಡಿಯಕ್ಕಾಗ್ದಿಲ್ದೇ ಇರೋಷ್ಟು ದುರ್ಬಲರಾಗಿದ್ದೀವ ನಾವು, ಲ್ಯಾಬಿಗೆ ಕಳ್ಸಿದ್ರೆ ಗೊತ್ತಾಗಲ್ವಾ ಯಾವ್ದು ಒರಿಜಿನಲ್ಲು ಯಾವ್ದು ಡೂಪ್ಲಿಕೇಟ್ ಅಂತ, ಹಿಂಗೆ ಹೇಳಿ ಜಾರ್ಕೊಂಬಿಟ್ರು ಸರ್.
ಮಾಧ್ಯಮದವರಿಂದನೂ ನಿಮಗೇನೂ ಸಹಾಯ ಆಗಲಿಲ್ವಾ?
ಆಯ್ತಲ್ಲ, ಒತ್ತುವರಿನ ಜಾತಿ ವಿಷಯಕ್ಕೆ ತಿರುಗಿಸ್ಕೊಟ್ಟಿದ್ದಾರೆ,
ಏನು ಸಹಾಯ ಆಯಿತು?
ದಲಿತ ಮಠ ಎಂಬ ಕಾರಣಕ್ಕೆ ಇಲ್ಲಸಲ್ಲದ ವಿವಾದ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಶ್ರೀಗಳು ಕಳವಳ ವ್ಯಕ್ತಪಡಿಸಿದ್ದಾರೆ.
ಇದು ನಂದೇ, ಇದು ನಂದೇ, ಸ್ವಾಮಿಗಳಿಗೆ ಬ್ಲಾಕ್ ಮೇಲ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಪರ್ಪಸ್ ಜಾತಿ ಜಾತಿ ಕಾರಣಕ್ಕಾಗಿನೇ ಸರ್. ಸರ್ ಜಾತಿ ಮಾದಿಗರು ಮಠ ಕಟ್ಟಬಾರ್ದು, ಮಾದಿಗರು ಬೆಳಿಬಾರ್ದು, ಮಾದಿಗರು ಬೆಳೆದ್ರೆ ಅಡ್ಡಿ ಆಗುತ್ತೆ ಅಂತ ಅಷ್ಟೇ ಉದ್ದೇಶ ಇಷ್ಟೇ ಸರ್.
ಕೂಡ ಇಲ್ಲಿ ನಡೆದಿದೆ. ಹೀಗಾಗಿ ದಲಿತ ಮಠ ಅನ್ನೋ ಕಾರಣಕ್ಕೆ ನಮಗೆ ಈ ರೀತಿ ಕಿರುಕುಳ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಹರಳಯ್ಯ ಶ್ರೀಗಳ ಆರೋಪ ಆಗಿದೆ.
ಈ ಬಗ್ಗೆ ಹರಳಯ್ಯ ಶ್ರೀಗಳು ಪ್ರತಿಕ್ರಿಯಿಸಿ, ಜಾತಿ ರಾಜಕಾರಣಕ್ಕೆ ಕಿರುಕುಳ ನೀಡುತ್ತಿದ್ದಾರೆ, ದಲಿತ ಮಠ ಎಂಬ ಕಾರಣಕ್ಕೆ ಇಲ್ಲದ ವಿವಾದ ಸೃಷ್ಟಿ ಮಾಡಲಾಗುತ್ತಿದೆ, ಹಣಕ್ಕಾಗಿ ಬ್ಲಾಕ್ ಮೇಲ್ ಮಾಡುತ್ತಿದ್ದು ಮಾದಿಗರ ಮಠ ಬೆಳೆಯಬಾರದು ಎಂಬ ಉದ್ದೇಶ ಅವರದ್ದಾಗಿದ್ದು.
ಕೋಮು ವಿಭಜನೆಗೆ ವೇದಿಕೆ ಮಾಡಿಕೊಟ್ಟಿದ್ದಾರೆ, ಇನ್ನೇನು ಘರ್ಷಣೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ನಾವು ಎಲ್ಲದಕ್ಕೂ ರಿಪೋರ್ಟ್ ಕೊಟ್ಟಿದ್ದೇವೆ. ಮಠದ ವ್ಯಕ್ತಿ ಏನು ಹೇಳ್ತಿದ್ದಾರೆ, ಪ್ರಾಣದ ಬೆದರಿಕೆ, ಜಾತಿ ನಿಂದನೆ, ಬ್ಲ್ಯಾಕ್ ಮೇಲ್, ಇದ್ಯಾವುದಕ್ಕೂ ರೆಕಾರ್ಡ್ ಇಲ್ಲ ಸರ್. ಅದನ್ನು ಅವರು ಪ್ರಸಾರ ಮಾಡಿದ್ದಾರೆ. ನಾವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಪ್ರಸಾರ ಮಾಡಿ ಅಂದರೆ ಇಲ್ಲ ಚಾನಲ್ ಅವರು ಪ್ರಸಾರ ಮಾಡಲ್ಲ ಅಂತ ಹೇಳಿ ಜಾರ್ಕೊಂಡಿದ್ದಾರೆ.
ವರದಿಗಾರರು ಹೇಳ್ತಾರೆ ನೀವು ಹಾಕಿರೋ ಬೇಲಿಗೆ ಮಾನ್ಯತೆನೇ ಇಲ್ಲ ಅಂತ. ಇದಕ್ಕೆ ನೀವೇನು ಹೇಳ್ತೀರಾ?
ಬೇಲಿ ಹಾಕಿರೋದಕ್ಕೆ ಯಾವುದೇ ರೀತಿಯ ಕಾನೂನು ಪರ್ಮಿಷನ್ ಇಲ್ಲ.
ಸರ್, ರೆಕಾರ್ಡ್ ಪ್ರಕಾರ ನಾವು ಹಾಕಿರೋ ಬೇಲಿಗೆ ಮಾನ್ಯತೆ ಇಲ್ಲ ಅಂದರೆ ಲಿಟಿಗೇಷನ್ ಹೆಂಗೆ ಮಾನ್ಯತೆ ಬಂತು?
ಪೊಲೀಸ್ ಅವರಿಂದ ಏನೂ ಸಹಕಾರ ಸಿಕ್ಕಿಲ್ಲ ಅಂತ ಸ್ವಾಮೀಜಿ ಹೇಳ್ತಿದ್ದಾರೆ, ನೀವೇನು ಹೇಳ್ತೀರಾ?
ಸರ್, aimangala ಪೊಲೀಸ್ ಅವ್ರಿಗೆ ಸತ್ಯ ಗೊತ್ತು, ಅದಕ್ಕೆ ಈ ಮಠದ ವ್ಯಕ್ತಿಗೆ ಅವ್ರು ಕೇರ್ ಮಾಡ್ತಿಲ್ಲ
2 ವರ್ಷಗಳಿಂದ ಸುಮ್ಮನೆ ಇದ್ದು ದುಡ್ಡಿಗಾಗಿ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಅವರ ಆರೋಪ, ನೀವೇನು ಹೇಳ್ತೀರಾ?
ಸರ್. ಆ ಮಠದ ವ್ಯಕ್ತಿ ಹೇಳ್ತಾರೆ 2 ವರ್ಷ ಅಂತ, ನಾವು ಅವ್ರನ್ನ ನೀವ್ ಹೇಳೋ ಥರ ಸ್ವಾಮಿ ಅಂತ ಅನ್ಕೊಂಡು ನಾವು ಇಷ್ಟು ದಿವಸ ನೀಟಾಗಿ ಹೇಳ್ಕೊಂಡ್ ಬಂದ್ವಿ. ಈಗ ನಮ್ಗೆ ಹಂಗೆ ಅನ್ನಿಸ್ತಿಲ್ಲ, ಮಠದ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ. ಅದಕ್ಕೇನೆ ನಾವು ಈ ಕ್ರಮ ತಗೊಂಡಿರೋದು.
5.5 ಎಕರೆ ಜಾಗ ಇದ್ರೂ ಆರ್ಚ್ ಕಟ್ಟಿರೋ ಜಾಗನೇ ಕೇಳ್ತಿದ್ದಾರೆ ಅನ್ನೋದು ಅವ್ರ ಆರೋಪ. ಇದಕ್ಕೇನು ಹೇಳ್ತೀರಾ?
ಪಕ್ಕದ ಜಮೀನವರಾಗಿರ್ತಕ್ಕಂಥ ಸಿದ್ದೇಶ್ವರ್ ಅವರು 5 ಎಕರೆ 34 ಗುಂಟೆ ಜಮೀನಿದೆ, ಆದ್ರೂ ಕೂಡ ಈ ಒಂದು ಮಠದ ಆರ್ಚ್ ಏನ್ ಕಟ್ಟಡ ಆಗ್ತಾ ಇದೆ ಅದು ಕೂಡ ನಮಗೆ ಸೇರಿದ್ದು ಅಂತಕ್ಕಂಥ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ.
ಸರ್, 5 ಎಕರೆ 33 ಗುಂಟೆ ಇರ್ಬೋದು ಜಾಗ ಇದೆ ನಮ್ದು, ಹಂಗಂತ ಹೇಳಿ ಅದು ಬೆವ್ರು ಸುರ್ಸ್ ದುಡ್ದಿರೋ ಜಾಗ ಸರ್ ಅದು.
ನೀವು ಕಿರುಕುಳ ಕೊಡ್ತಿದ್ದೀರಾ ಅಂತ ಸ್ವಾಮೀಜಿಯವರ ಆರೋಪ ಇದೆ, ಏನ್ ಹೇಳ್ತೀರಾ?
ನೋಡಿ ಸರ್, ಕಿರುಕುಳ ನಾವು ಕೊಟ್ಟಿಲ್ಲ, ಅವರೇ ಕೊಟ್ಟಿರೋದು. ಮೋಸ್ಟ್ಲಿ ಅವರು ನಮಗ್ ಕಿರುಕುಳ ಕೊಡ್ತಿದೀವಿ ಅಂತ ಹೇಳೋ ಬದಲು ನಾವೇ ಅವ್ರಿಗೆ ಕಿರುಕುಳ ಕೊಡ್ತಿದ್ದೀರಿ ಅಂತ ಬಾಯಿ ತಪ್ಪು ಹೇಳಿರ್ಬೋದು.
ಅದು ಸರ್ಕಾರದಿಂದ ಅನುದಾನ ಪಡ್ಕೊಂಡಿರೋ ಮಠ, ಆದ್ರೂ ನೀವು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ ಅನ್ನೋದು ಅವ್ರ ಆರೋಪ.
ಮಠದ ಪೀಠಾಧಿಪತಿ ಶ್ರೀಗಳು ಶ್ರಮವಹಿಸಿ ಸರ್ಕಾರದ ಅನುದಾನ ಹಾಗೂ ಭಕ್ತರ ಸಹಕಾರದಿಂದ ಬೃಹತ್ ಮಠ ಕಟ್ತಾ ಇದ್ದಾರೆ.
ಸರ್ ಅಲ್ಲ ಸರ್, ನಮ್ಮ ಪೂರ್ವಿಕರು ಬೆವ್ರು ಸುರ್ಸ್ ದುಡ್ದಿರೋದು. ಅವರು ಅನುದಾನ ತಗೊಂಬಂದಿದ ತಕ್ಷಣ ನಾವು ಅವ್ರಿಗೆ ಕೊಟ್ಬಿಡೋಕ್ಕಾಗತ್ತಾ?
ನೀವು ಲಿಂಗಾಯತರು, ಇದೇ ಲಿಂಗಾಯತರು ಮಠ ಆಗಿದ್ರೆ ನೀವು ಹೀಗೆಲ್ಲ ಮಾಡ್ತಿದ್ರಾ?
ಪ್ರಕಾಶ್ ಅಂತ ಪಕ್ಕದ ಹೊಲ್ದನ್ ಸರ್, ಅವನು ಲಿಂಗಾಯತ್ ಕಮ್ಯುನಿಟಿಯವನು ಸರ್. ಅದೇ ಲಿಂಗಾಯತರ ಮಠ ಆಗಿದ್ರೆ ಇಷ್ಟು ಗದ್ದಲ ಆಗ್ತಿತ್ತಾ? ಹಿಂಗ್ ಬಂದು ಬಾಗಿಲಿಗೆ ಅಡ್ಡ ಬೇಲಿ ಕಟ್ತಾರ?
ಸರ್, ನಾವೆಲ್ಲೂ ಜಾತಿ ಬಗ್ಗೆ ಮಾತಾಡಿಲ್ಲ. ಈಗ ಅವ್ರು ಏನು ಹೇಳಿಕೆ ಕೊಡ್ತಾ ಇದಾರಲ್ಲ, ಅದೆಲ್ಲ ಜಾತಿ ವ್ಯವಸ್ಥೆಯ ದುರುಪಯೋಗಕ್ಕೆ ಹಿಡಿದ ಕೈ ಕನ್ನಡಿ ಸರ್.
ನೀವು ಸ್ವಾಮೀಜಿಗೆ ಪ್ರಾಣ ಬೆದರಿಕೆ ಹಾಕಿರುವ ಆರೋಪ ಇದೆ, ಏನ್ ಹೇಳ್ತೀರಾ?
ನೋಡಿ, ಇದನ್ನ TV ಅವ್ರ ಮುಂದೆ ಅವ್ರು ಏನು ಪ್ರಾಣ ಬೆದರಿಕೆ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅದಾದ್ಮೇಲೆ ಪೊಲೀಸ್ನವರು ಇಬ್ರು ಕಾನ್ಸ್ಟೇಬಲ್ನ ಅವ್ರ ಸೆಕ್ಯೂರಿಟಿಗೆ ಹಾಕ್ತಾರೆ. ಸರ್, ವ್ಯವಸ್ಥೆ ಹೆಂಗಿದೆ ಅಂದ್ರೆ ಅವರೇ ಲಿಟಿಗೇಷನ್ ಮಾಡಿ ಅವರೇ ಎಲ್ಲ ಒತ್ತಡ ತಂದು ಪ್ರಾಣ ಬೆದರಿಕೆ ಇದೆ ಅಂದಿದ ತಕ್ಷಣ ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಾರೆ. ನಿಜವಾಗ್ಲೂ ನಮಗೆ ಎಲ್ಲ ಗುಂಪು ಕಟ್ಕೊಂಡ್ಬಂದು ನಮಗೆ ಬೆದರಿಕೆ ಹಾಕಿರೋರ್ಗೆ ಏನಿಲ್ಲ. ಅವತ್ತು ಅದೆಲ್ಲ ನಡೆದ ನಂತರ ಆ ಕಾನ್ಸ್ಟೇಬಲ್ ಕೂಡ ಇದ್ರು. ಮಾರನೇ ದಿವಸ ನಾವು ಅಲ್ಲೇ ಪ್ರತಿಭಟನೆ ಕುತ್ಕೊಂಡು ಆ ಒತ್ತುವರಿ ಜಾಗದ ಹತ್ರ ಹೋದ್ರೆ ಈ ಮಠದ ವ್ಯಕ್ತಿ ಹೇಳ್ತಾರೆ, ಸರ್ ಓಪನ್ ಆಗಿ ಪೊಲೀಸ್ ಕಾನ್ಸ್ಟೇಬಲ್ ಮುಂದೆನೇ ಹೇಳಿದ್ರು ಅವತ್ತು, ನಮ್ದು ಹೆಂಗಿದ್ರು ಹೆಸರು ಕೆಟ್ಟೋಗ್ಬಿಟ್ಟಿದೆ, ನಾವು ಮರ್ಡ್ರು ಮಾಡಿ ಜೈಲ್ಗೆ ಹೋಯ್ತೀವಿ ಅಂತ ಹೇಳ್ತಾರೆ ಅವರು. ಮಠದ ವ್ಯಕ್ತಿ ಕಾವಿ ಹಾಕೊಂಡು ಹೇಳಿರೋದು ಇದು. ನಾವು ಹಂಗೂ ರೆಕಾರ್ಡ್ ಮಾಡ್ಕೊಳೋಣ ಅಂದ್ಕೊಂಡ್ವಿ ಸರ್, ಸ್ವಲ್ಪ ದೂರ ಇದ್ರು, ಅದು ಲೋ ಫ್ರೀಕ್ವೆನ್ಸಿ, ಅವ್ರು ಮಾತಾಡ್ತಿದ್ದಿದ್ದು ಕಡಿಮೆ ಕೇಳಿಸ್ತಾ ಇತ್ತು, ಮೊಬೈಲಲ್ಲಿ ರೆಕಾರ್ಡ್ ಆಗಲಿಲ್ಲ ಅದು.